Anjali Ambiger ಹತ್ಯೆಯನ್ನು ಶಾಸಕ ಪ್ರಸಾದ್ ಅಬ್ಬಯ್ಯ ತೀವ್ರವಾಗಿ ಖಂಡಿಸಿದ್ದು, ಇಂತಹ ಘಟನೆಗಳು ಮರುಕಳಿಸದಂತೆ ಕಠಿಣ ಕ್ರಮಗಳು ಜರುಗಬೇಕು ಎಂದು ಹೇಳಿದರು. ಹುಬ್ಬಳ್ಳಿಯ ವೀರಾಪುರ ಓಣಿಯಲ್ಲಿರುವ ಅಂಜಲಿ ಮನೆಗೆ ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನ ತಿಳಿಸಿದ ಬಳಿಕ ಮಾಧ್ಯಮದ ಜತೆಗೆ ಮಾತನಾಡಿದ ಅವರು, ನಾನು ಇಂತಹ ಘಟನೆಯನ್ನು ಖಂಡಿಸುತ್ತೇನೆ. ಈಗಾಗಲೇ 2 ಪ್ರಕರಣಗಳು ನಡೆದಿವೆ. ಡ್ರಗ್ಸ್ ಹಾವಳಿಯನ್ನು ಮೊದಲು ನಿಯಂತ್ರಿಸಬೇಕಿದೆ. ಅದನ್ನ ನಾನು ಮೊದಲಿನಿಂದ ಹೇಳಿಕೊಂಡು ಬಂದಿದ್ದೇನೆ. ಅದನ್ನ ತಡೆಗಟ್ಟಲು ಹಲವು ಬಾರಿ ಇಲಾಖೆಯ ಜೊತೆ ಮೀಟಿಂಗ್ ಕೂಡ ಮಾಡಿದ್ದೇನೆ ಎಂದು ಹೇಳಿದರು. ಇನ್ನು ಕೊಲೆಯಾದ ಸಂದರ್ಭದಲ್ಲಿ ನಾನು ಬಂದಿಲ್ಲ ಅಂತ ಟೀಕಿಸಲಾಗುತ್ತಿದೆ. ಆ ಸಂದರ್ಭದಲ್ಲಿ ನಮ್ಮದು ಬೇರೆ ಅಫಿಷಿಯಲ್ ಕೆಲಸವಿತ್ತು, ಹೀಗಾಗಿ ನನಗೆ ಬರಲು ಆಗಲಿಲ್ಲ ಎಂದು ತಿಳಿಸಿದರು. ಈ ಅಂಜಲಿ ಹತ್ಯೆ ಪ್ರಕರಣದಲ್ಲಿ ಯಾರ ಯಾರ ಹರಿಕತೆ ಇದೆ ಅಂತ ಗೊತ್ತಾಗುತ್ತದೆ. ಶೀಘ್ರದಲ್ಲಿಯೇ ಎಲ್ಲವೂ ಹೊರಬರಲಿದೆ ಎಂದು ತಿಳಿಸಿದರು. ಜತೆಗೆ ಸೋಮವಾರ ಗೃಹ ಸಚಿವರು ಹುಬ್ಬಳ್ಳಿಗೆ ಬರುವುದಾಗಿ ಹೇಳಿದ್ದಾರೆಂದು ಸಹ ಮಾಹಿತಿ ನೀಡಿದರು.
ಡ್ರಗ್ಸ್ ಮುಕ್ತ ಮಾಡಬೇಕು, ಅಧಿಕಾರಿಗಳು ಖಡಕ್, ನೀವು ಇಲ್ಲ ಅಂತಂದರೆ ಇಲ್ಲಿ ಜಾಗ ಖಾಲಿ ಮಾಡಿರಿ ಅಂತೇಳಿ ನನ್ನ ಸ್ಟೇಟ್ಮೆಂಟ್ ಈಗಲ್ಲ ಯಾವಾಗೂ ಕೊಡ್ತಾನೆ ಬಂದಿದ್ದೀವಿ. ನಾನು ಮುಂಚೆನೇ ಅನ್ಅಫಿಷಿಯಲ್ ಅಫಿಷಿಯಲಿ ಬೇರೆ ಇದಕ್ಕೆ ಹೋಗಿದ್ದೆ, ಬೇರೆ ಬೇರೆ ಒತ್ತಡಗಳಿಂದ ಇಲ್ಲಿ ಬರೋಕ್ಕಾಗಿಲ್ಲ. ನಾವು ಯಾರೇ ಇದ್ದರೂ ಏನು ಕಾರಣ ಏನು, ಹಿಂದೆ ಈ ಕ್ರಿಮಿನಲ್ ಆ್ಯಕ್ಟಿವಿಟೀಸ್ ಯಾರ್ಯಾರು ನಡೀತಾ ಇದೆ, ಏನು ಡ್ರಗ್ಸ್ ಯಾವ ರೀತಿ ಇಲ್ಲೆಲ್ಲ ಆಗ್ತಾ ಇದೆ, ಅದಕ್ಕೆ ಯಾವ ರೀತಿ ಕಡಿವಾಣ ಆಗಬೇಕು, ನಾವು ಮೇಲಿಂದ ಮೇಲೆ ಇಲ್ಲೇನು ನಿಮ್ಗೆ ತೋರಿಸಿ ಮಾಡೋದಿಲ್ಲ, ಎಲ್ಲನೂ ಕೂಡ ಮಾಡ್ತಾ ಇದ್ದೀವಿ.
ತೋರ್ಸಲ್ಲ ಹಂಗಿದ್ರು ಆರೋಪಿಯನ್ನ ಯಾಕೆ ಬಂಧಿಸಲಿಲ್ಲ?
ಖಂಡಿತವಾಗಿ ಆಗಿಲ್ಲಲ್ಲ, ಅವ್ನಿಗೆ ಆ ಶಿಕ್ಷೆ ಆಗೇ ಆಗ್ತದೆ. ಅದಕ್ಕೆ ಅಧಿಕಾರಿಗಳು ಯಾರ ರೆಸ್ಪಾನ್ಸಿಬಿಲಿಟಿ ಅವ್ರ ಮೇಲೂ ಶಿಕ್ಷೆ ಆಗ್ತದೆ.
ಈ ಸಂದರ್ಭದಲ್ಲಿ ಸಚಿವ ಸಂತೋಷ್ ಲಾಡ್ ಹಾಗೂ ಪಕ್ಷದ ಪ್ರಮುಖ ಮುಖಂಡರು ಉಪಸ್ಥಿತರಿದ್ದರು. 9 Live News Hubballi.